ನಮಸ್ಕಾರ ಸ್ನೇಹಿತರೆ, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇಲ್ಲಿ ಏನಪ್ಪ ಅಂತಂದರೆ SSC GD constable ಹೊಸ ಹುದ್ದೆಗಳ ನೇಮಕಾತಿಯನ್ನು ಕಾಲ್ಫಾರ್ ಮಾಡಿದ್ದಾರೆ. ಸೊ ಇಲ್ಲಿ ಒಟ್ಟು 25,487 ಹುದ್ದೆಗಳನ್ನು ಕಾಲ್ಫಾರ್ ಮಾಡಿದ್ದಾರೆ. ಇದು ಇನ್ನೂ ಏನಪ್ಪ ಅಂತಂದ್ರೆ ಹೆಚ್ಚಿಗೆ ಆಗೋ ಚಾನ್ಸಸ್ ತುಂಬ ಐತಿ. ಅದು ಕೂಡ ಎಷ್ಟು ಅಂತಂದ್ರೆ 5ರಿಂದ 6 ಸಾವಿರ ಹೆಚ್ಚಿಗೆ ಆಗ್ಬೋದು, ಇಲ್ಲ 10,000ವರೆಗೂ. ಏನಪ್ಪ ಅಂದ್ರೆ ಈ ಪೋಸ್ಟ್ 25,000 ಏನದಾವೆ, ಇವು ಹೆಚ್ಚಿಗೆ ಆಗ್ತಾವೆ ಅಂತ ಅನಿಸ್ತೈತಿ. ಸೊ ಇಲ್ಲಿ ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋದ್ರೆ, ಈಗ ಇಲ್ಲಿ ನೋಡ್ತಾ ಹೋಗಿ, ಅಲ್ಲಿ ಅಪ್ಲಿಕೇಶನ್ ಫೀಸ್ ಮೊದಲಿಗೆ ನೋಡಿ. ಜನರಲ್, OBC, EWS ಅಭ್ಯರ್ಥಿಗಳಿಗೆ 100 ರೂಪಾಯಿ ಇರುತ್ತೆ. ಹಾಗೆ SC, ST ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಇಲ್ಲಿ ಅರ್ಜಿ ಶುಲ್ಕ ಇಲ್ಲ. ಪೇಮೆಂಟ್ ಮೋಡ್ ನೀವು ಆನ್ಲೈನ್ ಮೂಲಕ ಮಾತ್ರ ಈ ಒಂದು ಅಪ್ಲಿಕೇಶನ್ ಫೀಸ್ ಏನಿರುತ್ತೆ ಅದನ್ನು ಪೇ ಮಾಡಬೇಕಾಗತ್ತೆ. ನಂತರ ಇಲ್ಲಿ ಈ ಒಂದು ಹುದ್ದೆಗೆ ಅಪ್ಲೈ ಸ್ಟಾರ್ಟ್ ಆನ್ ಅಂದರೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ 1 ಡಿಸೆಂಬರ್ 2025ರಿಂದ ಕೊನೆಯ ದಿನಾಂಕ 31 ಡಿಸೆಂಬರ್ 2025ರವರೆಗೆ ಇರುತ್ತೆ. ಇದರ ಒಳಗಾಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಪೇಮೆಂಟ್ ಲಾಸ್ಟ್ ಡೇಟ್ ಬಂದುಬಿಟ್ಟು 1 ಜನವರಿ 2026ರವರೆಗೆ ಟೈಮಿಂಗನ್ನು ಕೊಟ್ಟಿದ್ದಾರೆ. ಸೊ ಆನ್ಲೈನ್ ಕರೆಕ್ಷನ್ ದಿನಾಂಕ ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ಏನಾದರೂ ತಪ್ಪಾಗಿದ್ದರೂ ಕೂಡ ನೀವು ಅದನ್ನು ಎಡಿಟ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಒಂದು ಏನಪ್ಪ ಅಂದರೆ ದಿನಾಂಕ ಕೊಟ್ಟಿದ್ದಾರೆ ನೋಡಿ. 8 ಜನವರಿ 2026ರಿಂದ 10 ಜನವರಿ 2026ರವರೆಗೆ ನೀವು 2 ದಿನಗಳಲ್ಲಿ ನಿಮ್ಮದು ಏನೇ ಕರೆಕ್ಷನ್ ಇದ್ದರೂ ಮಾಡ್ಕೋಬೋದು. ಸೊ ಅಡ್ಮಿಟ್ ಕಾರ್ಡ್ ಅವೈಲೇಬಲ್ ಕೊಟ್ಟಿದ್ದಾರೆ ನೋಡಿ. 4 ಡೇಸ್ ಅಂದರೆ ನಿಮ್ಮ ಎಕ್ಸಾಮ್ ದಿನಾಂಕ ಬಿಡುಗಡೆ ಯಾದ ನಂತರ, ಅಂದರೆ ನಿಮ್ಗೆ ನಿಮ್ಮ ಎಕ್ಸಾಮ್ ಇನ್ನೂ 4 ದಿನದಲ್ಲಿ ಇದೆ ಅಂತಂದರೆ ಆವಾಗ ಮಾತ್ರ ನಿಮ್ಮ ಒಂದು ಅಡ್ಮಿಟ್ ಕಾರ್ಡ್ ಶೋ ಆಗುತ್ತೆ. ಎಕ್ಸಾಮ್ ಡೇಟ್ ಬಂದುಬಿಟ್ಟು ಫೆಬ್ರವರಿ ಅಥವಾ ಏಪ್ರಿಲ್ನಲ್ಲಿ, 2026 ಫೆಬ್ರವರಿ ಅಥವಾ ಏಪ್ರಿಲ್ನಲ್ಲಿ ಈ ಒಂದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ ಅಂತ ಡೇಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಇವರು ಯಾವ ದಿನಾಂಕವನ್ನು ಕೊಟ್ಟಿರ್ತಾರೆ ಅದೇ ದಿನಾಂಕಕ್ಕೆ ಕಡ್ಡಾಯವಾಗಿ ಇವರು ಎಕ್ಸಾಮನ್ನು ನಡೆಸೇ ನಡೆಸ್ತಾರೆ. ಸೊ ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ, ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಹಾಗೆ ಪೋಸ್ಟ್ ಕೂಡ ಹೆಚ್ಚಿಗೆ ಆಗೋ ಚಾನ್ಸಸ್ ಇದೆ. ಸೊ ಇದರ ಒಂದು ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ಥಟ್ ಅಂತ ನೋಟಿಫಿಕೇಶನ್ ಬರುತ್ತೆ. ಈಗ ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ನೋಡ್ತಾ ಹೋದರೆ ನೋಡಿ, candidates passed 10th matric exam from any recognised board in India. ಅಂದರೆ ನೀವು SSC GD ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಂತಂದರೆ ಕೇವಲ ನೀವೇನಪ್ಪ ಅಂದರೆ 10ನೇ ತರಗತಿ ಪಾಸ್ ಆಗಿದ್ದರೆ ಸಾಕು, ಈ ಹುದ್ದೆಗೆ ಅರ್ಜಿನ ಸಲ್ಲಿಸಬಹುದು. ಇಲ್ಲಿ ಅಪ್ಲಿಕೇಶನ್ ಹಾಕಲು ಮಿನಿಮಮ್ ಏಜ್ ಬಂದುಬಿಟ್ಟು 18 ವರ್ಷದಿಂದ ಹಿಡಿದು ಮ್ಯಾಕ್ಸಿಮಮ್ 23 ವರ್ಷದ ಒಳಗೆ ಇರತಕ್ಕಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ನಿಮಗೆ ಏನಪ್ಪ ಅಂತಂದರೆ ಎಕ್ಸ್ಟ್ರಾ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಮಾಹಿತಿ ಬೇಕಂತಂದರೆ ನೀವು ನೋಟಿಫಿಕೇಷನ್ನ ನೋಡ್ಕೋಬೋದು. ಸೊ ಇಲ್ಲಿ ಟೋಟಲ್ ವೇಕೆನ್ಸಿ ಬಂದುಬಿಟ್ಟು 25,487 ಹುದ್ದೆಗಳಿವೆ. ಇಲ್ಲಿ ನೋಡ್ತಾ ಹೋಗಿ, ಕಾನ್ಸ್ಟೇಬಲ್ GD ಮೇಲ್ ಅಂದರೆ ಪುರುಷರಿಗೆ ಒಟ್ಟು ಇಲ್ಲಿ ಕೆಟಗರಿ ವೈಸ್ ಏನಪ್ಪ ಅಂದರೆ ವೇಕೆನ್ಸಿಗಳನ್ನು ಹಂಚಿಕೆ ಮಾಡಿದ್ದಾರೆ, ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲಿಗೆ ಪುರುಷರಿಗೆ ನೋಡ್ತಾ ಹೋಗಿ, ತೋರಿಸ್ತೀನಿ ನೋಡಿ, ಮಾರ್ಕ್ ಮಾಡಿ. ಇದು ಏನಪ್ಪ ಅಂದರೆ ಪುರುಷರ ಒಂದು ಏನಪ್ಪ ಅಂದರೆ ವೇಕೆನ್ಸಿ ಡೀಟೇಲ್ಸ್ ಇದೆ. ಜನರಲ್ ಅಭ್ಯರ್ಥಿಗಳಿಗೆ 10,198 ಹುದ್ದೆಗಳು, EWS ಅಭ್ಯರ್ಥಿಗಳಿಗೆ 2416, OBC ಅಭ್ಯರ್ಥಿಗಳಿಗೆ 5329, SC ಅಭ್ಯರ್ಥಿಗಳಿಗೆ 3433, ST ಅಭ್ಯರ್ಥಿಗಳಿಗೆ 2091. ಒಟ್ಟು ಏನಪ್ಪ ಅಂತಂದರೆ SSC GD ಕಾನ್ಸ್ಟೇಬಲ್ನಲ್ಲಿ ಪುರುಷರಿಗೆ 23,467 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಮಹಿಳೆಯರಿಗೆ ನೋಡ್ತಾ ಹೋದರೆ ಜನರಲ್ ಅಭ್ಯರ್ಥಿಗಳಿಗೆ 904, EWS ಅಭ್ಯರ್ಥಿಗಳಿಗೆ 189, OBC ಅಭ್ಯರ್ಥಿಗಳಿಗೆ 439, SC ಅಭ್ಯರ್ಥಿಗಳಿಗೆ 14, ST ಅಭ್ಯರ್ಥಿಗಳಿಗೆ 30. ಒಟ್ಟು ಏನಪ್ಪ ಅಂತಂದರೆ ಕಾನ್ಸ್ಟೇಬಲ್ GDಯಲ್ಲಿ ಮಹಿಳೆಯರಿಗೆ 2020 ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಲಾಗಿದೆ. ಒಟ್ಟು ನೋಡ್ತಾ ಹೋಗಿ ಇಲ್ಲಿ ಏನಪ್ಪ ಅಂತಂದರೆ 25,487 ಹುದ್ದೆಗಳನ್ನು ಏನಪ್ಪ ಅಂದರೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಇದಾದ ನಂತರ ನಿಮಗೆ ಇನ್ನೂ ಕೂಡ ಡೀಟೇಲ್ಸ್ ಅಂತಂದರೆ ಫೋರ್ಸ್ ವೈಸ್ ಡೀಟೇಲ್ಸ್ ಬೇಕಂದ್ರೂ ಕೂಡ ಇಲ್ಲಿ ಹೇಳ್ತಾ ಹೋಗ್ತೀನಿ. ಅಂದರೆ BSFನಲ್ಲಿ ಎಷ್ಟು ಪೋಸ್ಟ್ಗಳಿವೆ, CRPF ಎಷ್ಟು ಪೋಸ್ಟ್ಗಳಿವೆ, ಹಾಗೆ CISF ಈ ರೀತಿಯಾಗಿ ಎಷ್ಟೆಷ್ಟು ಪೋಸ್ಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ ಅದನ್ನು ಕೂಡ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಇಲ್ಲಿ ನೋಡ್ತಾ ಹೋಗಿ ಫೋರ್ಸ್ ವೈಸ್ ವೇಕೆನ್ಸಿ ಡೀಟೇಲ್ಸನ್ನು ನೋಡ್ತಾ ಹೋದರೆ BSF ಪುರುಷರಿಗೆ ಏನಪ್ಪ ಅಂತಂದರೆ 524, ಹಾಗೆ BSF ಮಹಿಳೆ ಅಭ್ಯರ್ಥಿಗಳಿಗೆ 92, CISF ಪುರುಷರಿಗೆ 13,135, ಮಹಿಳೆಯರಿಗೆ 1460, ಹಾಗೆ CRPFನಲ್ಲಿ ಪುರುಷರಿಗೆ 5366, ಮಹಿಳೆಯರಿಗೆ 124 ಹುದ್ದೆಗಳಿವೆ. ಹಾಗೆ SSBಯಲ್ಲಿ ಪುರುಷರಿಗೆ ಮಾತ್ರ 1764 ಹುದ್ದೆಗಳಿವೆ. ITBPಯಲ್ಲಿ ಪುರುಷರಿಗೆ 1099, ಮಹಿಳೆಯರಿಗೆ 194 ಹುದ್ದೆಗಳು. ಹಾಗೆ ARನಲ್ಲಿ ಪುರುಷರಿಗೆ 1556 ಮತ್ತು ಮಹಿಳೆಯರಿಗೆ 150. ಈ ರೀತಿಯಾಗಿ ಫೋರ್ಸ್ ವೈಸ್ ಏನಪ್ಪ ಅಂದರೆ ವೇಕೆನ್ಸಿಗಳನ್ನು ಹಂಚಿಕೆ ಮಾಡಿದ್ದಾರೆ. ಸೊ ಕರೆಕ್ಟಾಗಿ ನೋಡ್ಕೊಳ್ಳಿ. ಈ ಒಂದು PDF ಬೇಕಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ Telegram ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಅದರಲ್ಲಿ ನಿಮಗೆ ಈ PDF ಸಿಗುತ್ತೆ. ಹಾಗೆ ಇಲ್ಲಿ ಫಿಸಿಕಲ್ ಎಲಿಜಿಬಿಲಿಟಿ ಡೀಟೇಲ್ಸನ್ನು ನೋಡ್ತಾ ಹೋದರೆ ನೋಡಿ, ಪುರುಷರಲ್ಲಿ ಏನಪ್ಪ ಅಂತಂದರೆ ಜನರಲ್, EWS, OBC, SC ಅಭ್ಯರ್ಥಿಗಳಿಗೆ 170 ಸೆಂಟಿಮೀಟರ್ ಹೈಟ್ ಇರಬೇಕು ಮತ್ತು ಚೆಸ್ಟ್ ಏನಪ್ಪ ಅಂತಂದರೆ 80ರಿಂದ 85 ಸೆಂಟಿಮೀಟರ್ ಇರಬೇಕು. ಇವರಿಗೆ ರನ್ನಿಂಗ್ ಬಂದುಬಿಟ್ಟು 5 ಕಿಲೋಮೀಟರ್ ಇರುತ್ತೆ. ಏನಪ್ಪ ಅಂದರೆ 24 ನಿಮಿಷಗಳಲ್ಲಿ 5 ಕಿಲೋಮೀಟರ್ ರನ್ನಿಂಗನ್ನು ಪಾಸ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಪುರುಷರಲ್ಲಿ ST ಅಭ್ಯರ್ಥಿಗಳಿಗೆ 162 ಸೆಂಟಿಮೀಟರ್, 162.5 ಸೆಂಟಿಮೀಟರ್ ಹೈಟ್ ಇರಬೇಕು ಮತ್ತು ಚೆಸ್ಟ್ ಬಂದುಬಿಟ್ಟು 76ರಿಂದ 81 ಸೆಂಟಿಮೀಟರ್ ಏನಪ್ಪ ಅಂದರೆ ಚೆಸ್ಟ್ ಇರಬೇಕು. ಇಲ್ಲಿ ಫಿಸಿಕಲ್ ಏನಪ್ಪ ಅಂತಂದರೆ ರನ್ನಿಂಗ್ ಪುರುಷರಿಗೆ ಯಾವುದೇ ಕ್ಯಾಟಗರಿ ಆದರೂ ಕೂಡ ಪುರುಷರಿಗೆ ಸೇಮ್, ಅಂದರೆ 5 ಕಿಲೋಮೀಟರ್ ರನ್ನಿಂಗ್ ಇರುತ್ತೆ, 24 ನಿಮಿಷಗಳಲ್ಲಿ ನೀವು ಕ್ಲಿಯರ್ ಮಾಡಬೇಕು. ಹಾಗೆ ಇಲ್ಲಿ ಮಹಿಳೆಯರಿಗೆ ಜನರಲ್, EWS, OBC, SC ಅಭ್ಯರ್ಥಿಗಳಿಗೆ 157 ಸೆಂಟಿಮೀಟರ್ ಇರಬೇಕು. ಹಾಗೆ ST ಅಭ್ಯರ್ಥಿಗಳಿಗೆ 150 ಸೆಂಟಿಮೀಟರ್. ಇಲ್ಲಿ ಏನಪ್ಪ ಅಂತಂದರೆ ಇವರಿಗೆ ರನ್ನಿಂಗ್ ಬಂದುಬಿಟ್ಟು 8.5 ನಿಮಿಷಗಳಲ್ಲಿ 1.6, ಅಂದರೆ 1600 ಮೀಟರ್ ರನ್ನಿಂಗ್ ಇರುತ್ತೆ, ಅದು ಕೂಡ 8.5 ನಿಮಿಷಗಳಲ್ಲಿ. ಸೊ ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿ ಏನಪ್ಪ ಅಂತಂದರೆ ಪರೀಕ್ಷೆಯ ಒಂದು ಪ್ಯಾಟರ್ನನ್ನು ನೋಡ್ತಾ ಹೋದರೆ ನೋಡಿ, ಪಾರ್ಟ್ ಎದಲ್ಲಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ ಇರುತ್ತೆ. ಇದು ಸಬ್ಜೆಕ್ಟ್ ನೋಡ್ತಾ ಹೋಗಿ. ಇಲ್ಲಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ನಲ್ಲಿ ಒಟ್ಟು 20 ಕ್ವಶನ್ಗಳನ್ನು ಕೇಳಲಾಗುತ್ತೆ. 20 ಕ್ವಶನ್ಗಳಿಗೆ 40 ಮಾರ್ಕ್ಸ್, ಅಂದರೆ ಒಂದು ಪ್ರಶ್ನೆಗೆ ಎರಡು ಎರಡು ಅಂಕ ಸಿಗುತ್ತೆ. ಹಾಗೆಯೇ ಪಾರ್ಟ್ ಬಿಯಲ್ಲಿ general knowledge and general awareness ಇರುತ್ತೆ. ಇಲ್ಲಿ ಕೂಡ 20 ಪ್ರಶ್ನೆಗಳಿಗೆ 40 ಮಾರ್ಕ್ಸ್ ಇರುತ್ತೆ. ಹಾಗೆಯೇ ಪಾರ್ಟ್ ಸಿಯಲ್ಲಿ ಎಲಿಮೆಂಟ್ರಿ ಮ್ಯಾಥಮೆಟಿಕ್ಸ್ ಇರುತ್ತೆ. ಇಲ್ಲಿ ಕೂಡ 20 ಪ್ರಶ್ನೆಗಳಿಗೆ 40 ಮಾರ್ಕ್ಸ್ಗಳನ್ನು ಕೊಡಲಾಗುತ್ತೆ. ಹಾಗೆ ಪಾರ್ಟ್ ಡಿಯಲ್ಲಿ ಇಂಗ್ಲೀಷ್ ಅಥವಾ ಹಿಂದಿ ಇರುತ್ತೆ. ಇಲ್ಲಿ ಕೂಡ 20 ಪ್ರಶ್ನೆಗಳಿಗೆ 40 ಅಂಕ ಇರುತ್ತೆ. ಸೊ ಇದರ ಒಂದು ಎಕ್ಸಾಮ್ ಡ್ಯೂರೇಷನ್ ಬಂದುಬಿಟ್ಟು 60 ಮಿನಿಟ್, ಅಂದರೆ ನಿಮಗೆ ಇಲ್ಲಿ 1 ಗಂಟೆಗಳ ಕಾಲಾವಕಾಶನ ಎಕ್ಸಾಮ್ನಲ್ಲಿ ಕೊಟ್ಟಿರ್ತಾರೆ. ಸೊ ಒಟ್ಟು 80 ಪ್ರಶ್ನೆಗಳಿಗೆ 160 ಅಂಕಗಳನ್ನು ಇಲ್ಲಿ ನೀಡಲಾಗುತ್ತೆ. ಏನಪ್ಪ ಅಂದರೆ ಅದು ಕೂಡ ಕೇವಲ ಒಂದೇ ಗಂಟೆಗಳಲ್ಲಿ ನಿಮಗೆ ನಿಮ್ಮ ಒಂದು ಎಕ್ಸಾಮನ್ನು ನೀವು ಮುಗಿಸಬೇಕು. ನಂತರ ಇಲ್ಲಿ ಪೇಮೆಂಟ್ ಸ್ಕೇಲ್ ಬಂದುಬಿಟ್ಟು ಅಂದರೆ ನೋಡ್ತಾ ಹೋಗಿ, ಸೆಲೆಕ್ಷನ್ ಪ್ರೊಸೆಸಿಂಗ್ ಹೆಂಗಿರುತ್ತೆ ಅಂತಂದರೆ ಮೊದಲಿಗೆ ನಿಮ್ಮ ಒಂದು ರಿಟನ್ ಎಕ್ಸಾಮ್ ಇರುತ್ತೆ, ಅದು ಕೂಡ ಆನ್ಲೈನಲ್ಲಿ. ಹಾಗೆ PST ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಮತ್ತು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರುತ್ತೆ. ಇದರಲ್ಲಿ ಪಾಸಾದಂಥ ಅಭ್ಯರ್ಥಿಗಳಿಗೆ ಮೆಡಿಕಲ್ ಟೆಸ್ಟನ್ನು ಮಾಡಿ ಈ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ. ಇಲ್ಲಿ ಪೇಮೆಂಟ್ ಬಂದುಬಿಟ್ಟು ಸ್ಟಾರ್ಟಿಂಗ್ ಏನಪ್ಪ ಅಂದರೆ 21,700 ರೂಪಾಯಿ ಇರುತ್ತೆ. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ 69,100 ರೂಪಾಯಿವರೆಗೆ ಈ ಒಂದು ಏನಪ್ಪ ಅಂದರೆ SSC GD payment ಹೆಚ್ಚಾಗ್ತಾ ಹೋಗುತ್ತೆ. ಸೊ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕೋ ಲಿಂಕ್ ಬೇಕಂದರೆ ಇದೇ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದರ ಮೇಲೆ ಕ್ಲಿಕ್ ಮಾಡಿ ನೀವು ಡೈರೆಕ್ಟಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಏನಪ್ಪ ಅಂತಂದರೆ ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ನಿಮಗೆ ಯಾವುದೇ ಹುದ್ದೆಯ ಮಾಹಿತಿ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಮುಂದಿನ ವಿಡಿಯೋದಲ್ಲಿ ಅದೇ ವಿಡಿಯೋ ಮಾಡ್ತೀನಿ.